ರಾಯರ ಬೃಂದಾವನವನ್ನು ಭಕ್ತಿಯಿಂದ ಕಾಣುವಂಥವರಾಗ್ತಾ ಇದ್ದಾರೆ, ನಮಸ್ಕಾರವನ್ನು ಮಾಡಿಕೊಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೇನೆ ತಮ್ಮ ಅನೇಕ ರೀತಿಯಾಗಿರುವಂತಹ ಬೇಡಿಕೆಗಳನ್ನು ಕೂಡ ಬೇಡುವಂಥವರು ಕೂಡ ಭಗವದ್ಭಕ್ತರಾಗ್ತಾ ಇದ್ದಾರೆ. ಅಂತಹ ರಾಯರನ್ನು ನಾವು ಎಷ್ಟು ಬೇಡಿದರೂ ಕೂಡ ಕಡಿಮೆ, ರಾಯರಲ್ಲಿ ಏನು ಬೇಡಿದರೂ ಕೂಡ ಕಡಿಮೆ. ಆದರೆ ರಾಯರನ್ನು ನಂಬಬೇಕು. ಯಾರಾದರೆ ನಂಬಿಕೆಯನ್ನು ಇಟ್ಟಿರ್ತಾರೋ ಅವರಿಗೆ ವಿಶೇಷ ರೀತಿಯಾಗಿರುವಂತಹ ಅನುಗ್ರಹ ರಾಘವೇಂದ್ರ ಗುರು ಸಾರ್ವಭೌಮರು ಮಾಡ್ತಾರೆ ಎನ್ನುವಂತಹ ಮಾತಿನಲ್ಲಿ ಎರಡನೇ ವಿಚಾರವೇ ಇಲ್ಲ ಎನ್ನುವಂತಹದ್ದು ಹರಿದಾಸರ ಮಾತಾಗಿದೆ. ಅದಕ್ಕೆ ರಾಯರ ಬಗ್ಗೆ ಹರಿದಾಸರು ಹೇಳುವಾಗ, ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ, ನಂಬದೆ ಕೆಡುವರುಂಟೋ, ನಂಬಿದ ಜನರಿಗೆ ಬೆಂಬಲ ತಾನಾಗಿ ಹಂಬಲಿಸಿದ ಫಲ ತುಂಬಿಕೊಡುವರನ್ನ ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ. ನಾನು ರಾಯರನ್ನು ಸೇವೆ ಮಾಡಿದ್ದೀನಿ, ಸೇವೆಗೆ ಫಲವೇ ಸಿಕ್ಕಿಲ್ಲ ಅಂತ ಹೇಳಿರುವಂತಹ ಯಾವ ವ್ಯಕ್ತಿಯೂ ಕೂಡ ಇಲ್ಲ. ನಂಬಿದ್ದಾರೆ, ನಂಬಿ ರಾಯರನ್ನು ಸೇವಿಸಿದ್ದಾರೆ. ಫಲ ಬರುವಂತಹ ಸಮಯ ತಡ ಆಗಬಹುದೇ ಹೊರತಾಗಿ ಫಲ ಮಾತ್ರ ನಿಶ್ಚಿತ. ಹಾಗಾದ್ರೆ ಫಲ ಮಾತ್ರ ನಿಶ್ಚಿತ ಎನ್ನುವಂತಹ ಮಾತಿಗೆ ಏನಾದರೂ ಪ್ರಮಾಣ ಇದೆಯಾ ಅಂತಂದ್ರೆ, ರಾಯರ ಸ್ತೋತ್ರದಲ್ಲಿ ಬರುವಂತಹ ಸಾಕ್ಷಿ ಹಯಾಸ್ಯೋತ್ರಹಿ ಎನ್ನುವಂತಹ ವಾಕ್ಯವೇ ರಾಯರ ಫಲವನ್ನು ಕೊಟ್ಟೇ ಕೊಡ್ತಾರೆ, ಸಂಶಯವಿಲ್ಲ ಎನ್ನುವಂತಹ ಮಾತಿಗೆ ಪ್ರಮಾಣವಾಗಿದೆ. ಅಂತಹ ರಾಘವೇಂದ್ರ ಗುರು ಸಾರ್ವಭೌಮರ ಭವ್ಯವಾಗಿರುವಂತಹ ಪಂಚಾಮೃತದ ಅಭಿಷೇಕದಲ್ಲಿ ಅನೇಕ ಫಲಗಳಿಂದಾಗಿ, ಹಣ್ಣುಗಳಿಂದಾಗಿ ಅಭಿಷೇಕವನ್ನು ಮಾಡುವಂತಹದ್ದನ್ನು ನೋಡ್ತಾ ಇದ್ದೇವೆ. ನಮಗೆ ಯಾರಾದರೂ ರೋಗ ಪೀಡಿತ ಆದ್ರಿ ಅಂತಾದರೆ ಆಗ ವೈದ್ಯರು ಸಲಹೆ ಸೂಚನೆಗಳನ್ನು ಕೊಡ್ತಾರೆ, ಇಂತಹ ಹಣ್ಣಿನ ರಸವನ್ನು ತೆಗೆದುಕೊಳ್ಳಿ.